ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. Shri Puttarajeshwara ಸಂಗೀತ ಪಾಠಶಾಲೆ, MCCA block 4th main, Davanagere ವತಿಯಿಂದ ನಡೆಯುವ ಸಂಗೀತ ತರಗತಿಯ ವಿದ್ಯಾರ್ಥಿಗಳಿಗೆ ದಿನಾಂಕ 3-8-2025ರಂದು ಶ್ರುತಿ ಲಯ ತಾಳಗಳ ಬಗ್ಗೆ ಪರೀಕ್ಷಾ ಸ್ಪರ್ಧೆ ನಡೆಸಲಾಗಿತ್ತು. ಸಂಸ್ಥಾಪಕರಾದ ಗಿರೀಶ್ ಟೀಚರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಗೀತ ಹಸೀನಾ ತೀರ್ಪುಗಾರರಾಗಿದ್ದರು. ಎಸ್.ಸಂಗೀತ ಲಿಂಗದಳ್ಳಿ ನಿರೂಪಿಸಿ, ಹಸೀನಾ ಬೇಗಂ ಪ್ರಾರ್ಥಿಸಿ, ಅದ್ವೈತ ಡಿ.ಎಸ್ ಸ್ವಾಗತಿಸಿ, ಲಹರಿ ವಂದಿಸಿದರು. ವಿದ್ಯಾರ್ಥಿಗಳಾದ ಡಿ.ಎಸ್.ಆರಾಧ್ಯ, ಲಹರಿ, ಯುಕ್ತ, ಸ್ವರ, ಸಂಪನ, ವರ್ಷಿಣಿ, ಹರ್ಷಿತಾ, ಓವಿಯಾ, ನಯನ ಹಾಡಿದರು. ಡಿ.ಎಸ್.ಶ್ರೀಕಾಂತ್, ಜಿ.ಜ್ಯೋತಿಪ್ರಿಯಾ, ಮಧುಪ್ರಿಯಾ ರಾಯಪುರ್ ಮೊದಲಾದ ಪಾಲಕರು ಭಾಗವಹಿಸಿದ್ದರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಹಸೀನಾ. ನಾನು ಸಂಗೀತ ಶಿಕ್ಷಕಿ. ಈ ದಿನ ಅಂದ್ರೆ ಇವತ್ತು ಡೇಟ್ 3 ಆಗಸ್ಟ್ 2025ರಂದು ನಾವು ಸಂಗೀತ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ನಮ್ಮ ಸಂಗೀತ ತರಗತಿಯ ಹೆಸರು ಪುಟ್ಟರಾಜೇಶ್ವರ ಸಂಗೀತ ಪಾಠಶಾಲೆ, ದಾವಣಗೆರೆ. ಇದು MCCA block ದಾವಣಗೆರೆಯಲ್ಲಿದೆ. ಇವತ್ತಿನ ದಿನ ಎಲ್ಲ ಮಕ್ಕಳಿಗೂ ಸಂಗೀತ ಸ್ಪರ್ಧೆಯನ್ನು ಆಯೋಜಿಸಿದ್ವಿ. ಇದರ ಸಂಸ್ಥಾಪಕರು ಗಿರೀಶ್ ಡಿ ಸರ್. ಹಾಗೆ ಇವತ್ತು ತುಂಬಾ ಚೆನ್ನಾಗಿ ಮಕ್ಕಳು ಎಲ್ಲ ಹಾಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತುಂಬಾ ಸಂತೋಷ ಪಟ್ರು.
ನಾವು ಪ್ರಥಮ ಬಾರಿಗೆ ಏನು ಸಂಗೀತ ತರಗತಿಯಲ್ಲಿ ಇಲ್ಲಿ ತನಕ ನಾವೇನು ಕಲಿಸಿದೀವಿ, ಅವು ಮಕ್ಕಳಿಗೆ ಹೇಗೆ ಹಾಡ್ತವೆ ಅನ್ನೋದು ಸ್ವಲ್ಪ ಪೋಷಕರಿಗೂ ಗಮನಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಜಸ್ಟ್ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ, ಗಾಯನ ಸ್ಪರ್ಧೆಯನ್ನ ಈ ಸಲ. ಆಮೇಲೆ ಪ್ರತಿ 2 ತಿಂಗಳಿಗೊಮ್ಮೆ ನಾವು ಈ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಬೇಕು ಅಂತ ಅನ್ಕೊಂಡಿದ್ವಿ. ಹಾಗೇನೆ ಅವರ ಪೋಷಕ ವರ್ಗದವರು ಕೂಡ ಮಕ್ಕಳು ಏನ್ ಕಲ್ತಿದ್ದಾರೆ ಅವ್ರನ್ನ ನೋಡಾದ್ಮೇಲೆ ಪೇರೆಂಟ್ಸ್ ಕೂಡ ಅವ್ರಿಗೆ ಏನ್ ಇಷ್ಟ ಬರ್ತದೋ ಆ ಹಾಡುಗಳನ್ನು ಅವರು ಕೂಡ ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು.
ಅದ್ವೈತಿಂದ ಶರಣು ನಿನಗೆ ಎಂಬ ಹಾಡನ್ನು ಹಾಡಲಿದ್ದಾರೆ.
ಶರಣು ವಿನಾಯಕ, ಶರಣು ನಿನಗೆ, ಶರಣು ವಿನಾಯಕ, ವಿನಾಯಕ.
ವಿದ್ಯಾ ಶರಣು ನಿನಗೆ ಶರಣು ವಿನಾಯಕ.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಅಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು.
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿ ನಾರಾಯಣ. ಆತ್ಮ ಸಾನಿದ ಮ ನಿದ ಪ ಪ ಸಾನಿದ ಸನಿದ ಮ ನಿದ ಪ ನಿದ ಪ ಪ ಪ ನಿ ನಿ ರಿ ರಿ ಮ ಮ ಗ ರಿ ಸ ನಿ ರಿ ಸ ಪ.
ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಅಂದಾವರೆ ಕುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಮಡಿಲಿನ ಮಕ್ಕಳಮ್ಮ ನಿನ ನಂಬಿದ, ಅದು ಓಕೆ, ಶ್ರುತಿ ಚೆನ್ನಾಗಿ ಬಂತು.
ಬಾಣದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿರಗುತ್ತಾರೆ ಅಂದ ನೋಡುತ್ತೀಯ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ನಿನಗ ತಾರೆಯಂದ ನೋಡು ಎಂದು ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿ ನಾರಾಯಣ, ಅಚ್ಯುತ ಕೇಶವ ಹರಿ ನಾರಾಯಣ.
ಜಾನಪದ ಗೀತೆನ ಹಾಡ್ತಿದ್ದೀನಿ. ಶೀರ್ಷಿಕೆ ಬಂದ್ಬಿಟ್ಟು ಊರಿಗೆ ಹೋಗಿ ಅಂತ ಹೇಳಿ. ಊರಿಗೆ ಹೋಗಿ ವಾರ ತಿರುಗಿತವ ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ರಾಯ, ಇನ್ನೂ ಬರಲೇ ಇಲ್ಲ, ಇನ್ನೂ ಬರಲಿಲ್ಲ ರಾಯ, ಇನ್ನೂ ಬರಲೇ ಇಲ್ಲ. ಊರಿಗೆ ಹೋಗಿ ವಾರ ತಿರುಗಿತವ ಇನ್ನೂ ಬರಲಿಲ್ಲ, ಊರಿಗೆ ಹೋಗಿ ವಾರ ತಿರುಗಿತವ ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ರಾಯ, ಇನ್ನೂ ಬರಲೇ ಇಲ್ಲ, ಇನ್ನೂ ಬರಲಿಲ್ಲ ರಾಯ, ಇನ್ನೂ ಬರಲೇ ಇಲ್ಲ. ಒಂದೇ ದಿನ ಹೋಗಿ ಬರುತ್ತೀನಂತ ಹೇಳಿ ಕೊಟ್ಟು ಹೋಗೆನು ವಚನ, ಕೊಟ್ಟು ಹೋಗೆನು ವಚನ, ಒಂದರ ಮ್ಯಾಲ ಏಸೋ ದಿನ. ಒಂದೇ ದಿನ ಹೋಗಿ ಬರುತ್ತೀನಂತ ಹೇಳಿ ಕೊಟ್ಟು ಹೋಗೆನು ವಚನ, ಕೊಟ್ಟು ಹೋಗೆನು ವಚನ, ಒಂದರ ಮ್ಯಾಲ ಏಸೋ ದಿನ. ದಿನ ಸಾಗಿವೆಲ್ಲ ಸುಗ್ಗಿ ಯಾರು ದಿನ ಆಗಿದ್ದಿತು ಎನ್ನ, ದಿನ ಸಾಗಿವೆಲ್ಲ ಸುಗ್ಗಿ ಯಾರು ದಿನ ಆಗಿದ್ದಿತು ಎನ್ನ, ಆಗಿದ್ದಿತು ಎನ್ನ ಬರದ ದಿನ ಕಳೆಲು ಕಾರಣ, ಆಗಿದ್ದಿತು ಎನ್ನ ಬರದ ದಿನ ಕಳೆಲು ಕಾರಣ. ಊರಿಗೆ ಹೋಗಿ ವಾರ ತಿರುಗಿತವ ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ಮಾವ, ಇನ್ನೂ ಬರಲೇ ಇಲ್ಲ, ಇನ್ನೂ ಬರಲಿಲ್ಲ ಮಾವ, ಇನ್ನೂ ಬರಲೇ ಇಲ್ಲ. ಕುಂಬಿ ಮ್ಯಾಲ ಕುಳಿತ ಕಾಗೆಯು ಕೂಗಿದರೆ ಇಂದ ಬರುತ್ತಾನ, ಇಂದ ಬರುತ್ತಾನ ಅಂದುಕೊಂಡು ಸುಮ್ಮನಾದೆ ನಾನ.
ಕುಂಬಿ ಮ್ಯಾಲ ಕುಳಿತ ಕಾಗೆಯು ಕೂಗಿದರೆ ಇಂದ ಬರುತ್ತಾನ, ಇಂದ ಬರುತ್ತಾನ ಅಂದುಕೊಂಡು ಸುಮ್ಮನಾದೆ ನಾನ. ಅಷ್ಟರೊಳಗೆ ಹಲ್ಲಿ ಲೊಚ ಲೊಚ ಕೆಂಗೆಡಿಸಿತು ನನ್ನ, ಅಷ್ಟರೊಳಗೆ ಹಲ್ಲಿ ಲೊಚ ಲೊಚ ಕೆಂಗೆಡಿಸಿತು ನನ್ನ, ಕೆಂಗೆಡಿಸಿತು ನನ್ನ ಆಸೆಗೆ ಹಾಕಿತವ್ವ ಗಾಣ, ಕೆಂಗೆಡಿಸಿತು ನನ್ನ ಆಸೆಗೆ ಹಾಕಿತವ್ವ ಗಾಣ. ಊರಿಗೆ ಹೋಗಿ ವಾರ ತಿರುಗಿತವ ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ಗಂಡ ಇನ್ನೂ ಬರಲೇ ಇಲ್ಲ, ಇನ್ನೂ ಬರಲಿಲ್ಲ ರಾಯ ಇನ್ನೂ ಬರಲೇ ಇಲ್ಲ. ಗಂಡಸರ ನೀತಿ ಏನು ಸಾರಥಿ ಅದೋ ಪಾತ್ರಗಿತ್ತಿ, ಅದೋ ಪಾತ್ರಗಿತ್ತಿ ಹೂವ ಕಂಡು ಸುಮ್ಮನಾಗುತ್ತೈತಿ. ಗಂಡಸರ ನೀತಿ ಏನು ಸಾರಥಿ ಅದೋ ಪಾತ್ರಗೀತಿ, ಅದೋ ಪಾತ್ರಗೀತಿ ಹೂವ ಕಂಡು ಸುಮ್ಮನಾಗುತ್ತೈತಿ. ಯಾವ ಹೊಸ ಹೂ ಸೆಳೆದುಕೊಂಡಿತೆನ ನನ್ನ ಮನದ ರೀತಿ, ಯಾವ ಹೊಸ ಹೂ ಸೆಳೆದುಕೊಂಡಿತೆನ ನನ್ನ ಮನದ ರೀತಿ, ನನ್ನ ಮನದ ರೀತಿ ನನಗೆ ಅವರದೇ ಚಿಂತಿ, ನನ್ನ ಮನದ ರೀತಿ ನನಗೆ ಅವರದೇ ಭ್ರಾಂತಿ, ನನ್ನ ಮನದ ರೀತಿ ನನಗೆ ಅವರದೇ ಚಿಂತಿ, ನನ್ನ ಮನದ ರೀತಿ ನನಗೆ ಅವರದೇ ಭ್ರಾಂತಿ.